ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆಯೊಂದು ಸುಟ್ಟು ಭಸ್ಮವಾದ ಘಟನೆ ಕುತ್ತಾರು ಮೂಲೆಹಿತ್ನಲ್ಲಿ ನಡೆದಿದೆ. ರಘುರಾಮ್ ಅವರು ಸಂಜೆ ಕೆಲಸ ಬಿಟ್ಟು ಮನೆಗೆ ಬಂದಾಗ ಮನೆ ಸುಟ್ಟು ಬೂದಿಯಾಗಿತ್ತು. ಮನೆಯೊಳಗಿದ್ದ ಮುಖ್ಯವಾದ ದಾಖಲೆಗಳು, ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಎಲ್ಲವೂ ಭಸ್ಮವಾಗಿದೆ.
ಎನ್ನ ಮಾಮನ ಇಲ್ಲು ಅಂಚ ಎಂಕುಲು ಬರೊಂದು ಶನಿವಾರ ಶನಿವಾರ ಬರೊಂದು ಪೋಂದು ಉಪ್ಪು ಎಂಕುಲು. ಆಂಡ ಇನಿ ಎಂಕುಲು ಇಲ್ಲಾದ ಬಂಡ ಎಂಕ್ ಫೋನ್ ಬತ್ತುಂಡು, ಇಲ್ಲಿ ಇಂಚ ಇಂಚ ಪುತ್ತುಂಡು ಇಲ್ಲಿಯ ಬೈ ಫೋನ್ ಮಂತೆರೆನ್ನ. ಅಂಚ ಅಲ್ತ ಪಾರೊಂದು ಬತ್ತು ತೂಯ ತೂನ ಮೂಲು ದಾಲ ಇಜ್ಜಿ. ಪಂಡ ಎಂಕ್ಲೆ ಒಂಜಿ ಬತ್ತದ ಒಂಜಿ ಕುಲ್ಲು ನಂಚಿನ ಇಲ್ಲು ಪಂಡ ಎಂಕ್ಲೆ ಒಂಜಿ ಪೊದ್ದೆರೆ ಇಲ್ಲು ಪಂಡಂದು ಒಂಜಿ ಇಲ್ಲು ಅಲ್ಲ. ಐತ್ ಶನಿವಾರ ಬತ್ತು ಎಂಕುಲು ಐತಾರದಾನಿ ಒಂಜಿ ಕುಲ್ಲು ಸೋಮವಾರ ಕಾಂಡೆ ಪೋಂದು ಉಪ್ಪು. ಆಂಡ ನನೊಂಜಿ ಎಂಕ್ಲೆ ಬತ್ತದ ಮೂಲು ಕುಲ್ಲೆರೆ ಇಲ್ಲಿ ಜತ್ತೆ ಅಂದ್ ಅವು ಒಂಜಿ ಎಂಕ್ಲೆ ಬೇಜಾರು ಆತೆ ಸಂಗ ಆತೆ. ಆಯ್ನತ್ ಬ್ಯಾಗ್ ಎಂಕ್ಲೆ ಒಂಜಿ ಪೊಸತ್ ಇಲ್ಲಿಗೆ ಒಂಜಿ ಮಾತೆರ್ಲ ಒಂಜಿ ಒದಗದ ಕೊರಡು ಪಾಡ್ದು ಎಂಕ್ಲೆ ಸರ್ಕಾರ ಮಾತೆರ್ಲ ಎಂಕ್ಲೆ ಒಂಜಿ ವಿನಂತಿ ಮಂತೊಂದುಲ್ಲ. ಪಂಡ ಮಾಮ ಇತ್ತಿನ ದಿನ ಎಂಕ್ಲೆ ಒಂಜಿ ಬರೊಂದು ಪೋಂದು ಉಪ್ಪ ಪಂಡ ಆರು ಇತ್ತಿನ ಎಂಕ್ಲೆ ಒಂಜಿ ಪೊಸತ್ ಒಂಜಿ ಇಲ್ಲು ಮಂತು. ಪೂರ ದಾಲ ಇಜ್ಜಿ. ಬಂಗಾರ ಗೋಡ್ರೇಜ್ ಮಾಮನ ಬಂಗಾರ ಇತ್ತು ಅವುಲ ಇಜ್ಜಿ. ಒಂಜಿ ಬೇಟೆ ಡ್ರೆಸ್ ಇತ್ತು ಅವುಲ ಇಜ್ಜಿ. ದಾಲ ಡಾಕ್ಯುಮೆಂಟ್ ಆಧಾರ್ ಕಾರ್ಡ್ ಒವುಲ ಇಜ್ಜಿ. ಪೂರ ಪೊತ್ತುದು ಪೋತುಂಡು. ಮಿಷಿನ್ ಅವು ಟಿವಿ ಒವುಲ ಇಲ್ಲಲ್ಲಿ ಬೋರ್ಡ್ ಒವುಲ ಸಾಮಾನು ಇಜ್ಜಿ ಮೂಲು ಎಂಕಲ್ನೆಟ್ಟಿ. ಎಲ್ಲ ಬಾಲದ ಬುಕ್ಕು ಅಂಚಿನ ಡ್ರೆಸ್.
ಸ್ಥಳಕ್ಕೆ ಬಿಜೆಪಿ ಮಂಗಳೂರು ಮಂಡಲದ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು ಭೇಟಿ ನೀಡಿ ಬಳಿಕ ಮಾತನಾಡಿ, ರಘುರಾಮ್ ಅವರ ತಾಯಿಗೆ ಅನಾರೋಗ್ಯದ ಹಿನ್ನೆಲೆ ಅವರ ಮಗಳ ಮನೆಗೆ ಹೋದ ಕಾರಣ ದೊಡ್ಡ ಜೀವಹಾನಿಯೊಂದು ತಪ್ಪಿದೆ. ಈ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ಗೆ ಮೇಲ್ನೋಟಕ್ಕೆ ಮೆಸ್ಕಾಂ ಸಿಬ್ಬಂದಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಈ ಬಡ ಕುಟುಂಬಕ್ಕೆ ಮನೆ ಕಟ್ಟಿ ಜೀವನ ನಡೆಸಲು ಅಸಾಧ್ಯ. ಈ ಹಿನ್ನೆಲೆ ಮೆಸ್ಕಾಂ ಇಲಾಖೆ ಹಾಗೂ ಕಂದಾಯ ಇಲಾಖೆ ಮನೆಯವರಿಗೆ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ಬಾಲಕೃಷ್ಣ. ಅದೇ ರೀತಿ ಅವರ ತಾಯಿ ಕೂಡ ಈ ಮನೆಯಲ್ಲಿ ವಾಸ ಮಾಡ್ತಾ ಇದ್ದರು. ನಮಗೆ ಬಹಳ ಒಂದು ಸಂತೋಷದ ಸಂಗತಿ ಏನಂದ್ರೆ, ತಾಯಿಯ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಅವರ ಮಗಳ ಮನೆಗೆ ಒಂದು ವಾರದ ಸುಮಾರು
ಒಂದು 2 ತಿಂಗಳ ಮುಂಚೆ.
2 ತಿಂಗಳ ಮುಂಚೆ ಈ ಮನೆಯಿಂದ ಹೋಗಿ ಮಗಳ ಮನೆಯಲ್ಲಿ ಇದ್ರು. ಇವತ್ತು ನಮ್ಮ ಇವರು ರಘುರಾಮ್ರವರು ಸಾಯಂಕಾಲ ಮನೆಗೆ ಬರುವಾಗ ಈ ಮನೆ ಹೊತ್ತಿ ಉರಿಯುತ್ತಾ ಇತ್ತು. ಮನೆಯಲ್ಲಿ ನಂದಿಸಲಿಕ್ಕೆ ಯಾವುದೇ ಭಾಗ ಉಳಿದಿರಲಿಲ್ಲ, ಎಲ್ಲ ಭಾಗವೂ ಸುಟ್ಟು ಭಸ್ಮವಾಗಿತ್ತು. ದುರದೃಷ್ಟವಶಾತ್ ಅವರ ತಾಯಿಯು ಮಗಳ ಮನೆಗೆ ಹೋದ್ರಿಂದ, ತಾಯಿಗೆ ಅಸೌಖ್ಯ ಇರುವುದರಿಂದ, ಆ ಮನೆಯೊಳಗೆ ಅವರು ಇರದಿದ್ದರಿಂದ ಯಾವುದೇ ಜೀವಹಾನಿ ಆಗುವುದು ತಪ್ಪಿ ಹೋಗಿತ್ತು. ಅದು ದೇವರ ದಯೆ ಅಂತ ಹೇಳ್ಬೋದು. ಈಗಾಗಲೇ ಮನೆ ಸಂಪೂರ್ಣ ಭಸ್ಮವಾಗಿದ್ದು, ಅದರಲ್ಲಿರುವ ದಾಖಲೆಗಳಾಗಿರ್ಬೋದು, ಮನೆಯ ರೇಷನ್ ಕಾರ್ಡ್ ಇರ್ಬೋದು, ವಾಟರ್ ಕಾರ್ಡ್ ಇರ್ಬೋದು, ಪ್ರತಿಯೊಂದು ದಾಖಲೆ ಕೂಡ ಆ ಕಬಟು ಸಮೇತ, ಕಬಟಲ್ಲಿರುವ ಬಟ್ಟೆ ಆಗಿರ್ಬೋದು, ಬೇರೆ ಇನ್ನಿತರ ಅಮೂಲ್ಯ ವಸ್ತುಗಳಾಗಿರ್ಬೋದು, ಎಲ್ಲ ಸುಟ್ಟು ಭಸ್ಮವಾಗಿ ಯಾವುದು ಕೂಡ ಕೈಗೆ ಸಿಗದಂಥ ಪರಿಸ್ಥಿತಿ ಅವರ ಪರಿಸ್ಥಿತಿಯಾಗಿದೆ. ಬಡ ಕುಟುಂಬದಿಂದ ಬಂದಂತಹ ಅವರಿಗೆ ಏನು ಈ ಮನೆಯನ್ನು ಕಟ್ಟಿ ಜೀವನ ಮಾಡಲು ತುಂಬ ಕಷ್ಟಕರವಾದ್ದರಿಂದ ಈ ಒಂದು ದುರ್ಘಟನೆಗೆ, ಬೆಂಕಿಯ ದುರ್ಘಟನೆಗೆ ಆ ಮೆಸ್ಕಾಂನವರ ನಿರ್ಲಕ್ಷ್ಯತನವೇ ಕಾರಣ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಮೇಲ್ನೋಟಕ್ಕೆ ನಮಗೆ ಕಂಡು ಬರ್ತದೆ. ಆದ್ದರಿಂದ ಅವರಿಗೆ ಏನೆಲ್ಲ ಈ ಒಂದು ಮನೆಯಿಂದ ಅವರಿಗೆ ನಷ್ಟ ಆಗಿದೆ, ಅದನ್ನು ನಮ್ಮ ಇಲಾಖೆ ವತಿಯಿಂದ ಒಂದು ವೇಳೆ ಮೆಸ್ಕಾಮು ಇಲ್ಲದಿದ್ದರೆ ನಮ್ಮ ಕಂದಾಯ ಇಲಾಖೆಯವರು ಆ ಮನೆಯವರಿಗೆ ಸೂಕ್ತ ಪರಿಹಾರವನ್ನು ಕೊಟ್ಟು ನೊಂದಿರುವಂತಹ ಅವರ ಕುಟುಂಬದವರಿಗೆ ಆ ಒಂದು ಸಾಂತ್ವನವನ್ನು ನೀಡುವಂಥ ಕೆಲಸವನ್ನು ನಮ್ಮ ಜಿಲ್ಲಾಡಳಿತ, ಅದೇ ರೀತಿ ನಮ್ಮ ಮೆಸ್ಕಾಂನವರು ಮಾಡಬೇಕು ಅಂತ ನಾವು ಎಲ್ಲ ನಾಗರಿಕರು ಸೇರಿ ಪಕ್ಷಭೇದ ಮರೆತು ಎಲ್ಲರೂ ಕೂಡ ನಾವು ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಮುಂದಕ್ಕೆ ಅವರಿಗೆ ಒಂದು ಮನೆಯನ್ನು ನಿರ್ಮಿಸುವಲ್ಲಿ ತಮ್ಮ ಪ್ರಮುಖ ಪಾತ್ರವನ್ನು ಜಿಲ್ಲಾಡಳಿತ ಮತ್ತು ನಮ್ಮ ಮೆಸ್ಕಾಂನವರು ವಹಿಸಬೇಕು ಅಂತ ಕಳಕಳಿಯಿಂದ 300 ಗ್ರಾಮಸ್ಥರ ಪರವಾಗಿ ಹಾಗೂ ಇಡೀ ಉಳ್ಳಾಲದ ಜನತೆಯ ಪರವಾಗಿ ನಾವೆಲ್ಲರೂ ಕಳಕಳಿಯಿಂದ ವಿನಂತಿಯನ್ನು.
ಈ ಪ್ರದೇಶವನ್ನು 300 ಗ್ರಾಮದ ಈ ತೇವಳದ ಮದಕೈ ಪ್ರದೇಶದ ಮೂಳೆ ಇತ್ತು ಜಾಗಡಿ ಶಾರದಕ್ಕ ಬಂದ ಬಾರಿ ಹಿರಿಯ ಒಂಜಿ ಮಹಿಳೆ ನಮ್ಮ ದೀರ್ಘಾವಧಿ ಈ ಪ್ರದೇಶಡು ವಾಸಿಸುವಂದುಳ್ಳಿ. ಒಂದು ಒಂಜಿ ರೀತಿಯ ಸುತ್ತಲೂ ಬೇತೆ ಬೇತೆ ಒಂಜಿ ಇಲ್ಲಿಗೆ ಇಲ್ಲಿ ಬಾರಿ ಅಂತರ ಉಪ್ಪುನಂಚಿನ ಇಲ್ಲಿ ಮೂಲೆ ಇತ್ತು. ಈ ಇಲ್ಲಡೆ ಇತ್ತ ಎಕರೆ ಪಣ್ಲಕನೆ ಮೂಲೆ ಶಾರದಕ್ಕ ಅನಾರೋಗ್ಯ ಪೀಡಿತರ ಅದು ಇತ್ತೇರು. ಅಂಡ ಕರಿನ ಒಂಜಿ ತಿಂಗಳು ಆರು ಮಗಲ್ನ ಇಲ್ಲಡೆ ನಮ್ಮ ಅನಾರೋಗ್ಯದ ಕಾರಣಕ್ಕೆ ಮೂಲ ಓಡಾಡ್ರೆ ಸಮಸ್ಯೆ ಆಪನಿರ್ದಾದ್ರ ಮಗಲ್ನ ಇಲ್ಲಡೆ ಪೋತೇರು. ಮೂಲು ಅರ್ನ ರಡ್ಡು ಆಂಜೋಕುಲು, ಒಂಜಿ ಬಾಲಕೃಷ್ಣರು ಬೊಕ್ಕೊಂಜಿ ವಸಂತೇರು, ಮುಕುಲು ರಡ್ಡು ಜನ ಮೂಲ ವಾಸಿಸಿದೇರು. ಅವೇ ರೀತಿ ಅರ್ನ ಫಲ ರಘುವನ್ನೇ ಆರು ಬೇತೆ ಪ್ರತ್ಯೇಕವಾದ ಮನೆ ಇಡ್ಲುಗಟ್ಟದು ವಾಸಿಸಿದೆ. ಕಾರಣ ನಿರಂತರವಾದ ಹಲವಾರು ವರ್ಷದಿಂದ ಈ ಪ್ರದೇಶದ ಈ ಇಲ್ಲಡೆ ವಾಸವಾದ ಉಲ್ಲೇರು. ಆದಿಸೆಟ್ ಇನಿ ಅಕಲು ಬಯ್ಯ ಬೇಲೆಡ್ದು ಬಂದಾಗ ವಸಂತಿ ಅವ್ರನ್ನ ಲಾಸ್ಟದ ಮಗೆ ಬೇಲೆಡ್ದು ಬಂದಾಗ ಇನಿ ಇಲ್ಲಿ ಸಂಪೂರ್ಣವಾದ ಭಸ್ಮಾತನ್ ದಯಪಂಡ ಐಟ್ ಇತ್ತ ಎಕಡೆ ಪಣ್ಣಕನೆ ಐನ್ ಪಿರ ತೆಕ್ಕವನಂಚಿನ ವಾ ಪರಿಸ್ಥಿತಿಲ ಇಚ್ಚಿ. ಆದಿಸೆಟ್ ನಮ್ಮ ನಮ್ಮ ಈ ಪ್ರದೇಶದ ಇತ್ತ ಮೇರ್ ಪಣ್ಲಕನೆ ಬೇತೆ ಒಂಜಿ ಬೇತೆ ಬೇತೆ ಜನಕುಲು ಅವು ವಿಎಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಹಿಡಿದು ವಿಎಗೆ ಸಂಬಂಧಪಟ್ಟ ಮಾಹಿತಿ ಕೊರಿಯ ವಿಎನ ಅಸಿಸ್ಟೆಂಟ್ ಮುಲ್ಪ ಬತ್ತೀರು ಕಾಂಡೆ ಆರ್ಐಲ ಇಡೀ ಬತ್ತು ಭೇಟಿ ಕೊಡ್ದೈತ ರಿಪೋರ್ಟ್ ದೆತ್ತದ ವ್ಯವಸ್ಥೆ ಮಲ್ಪ ಬಂಡಿರ. ಅದೇ ರೀತಿ ತಹಸೀಲ್ದಾರಿಗೆಲ್ಲ ಸಂಬಂಧಪಟ್ಟದೀತ ಪಾತಿರಿಯರು. ನಮ್ಮ ಪೊಲೀಸ್ ಇಲಾಖೆದಕ್ಕೂ ತನ್ನ ಕಂಪ್ಲೇಂಟ್ the ವ್ಯವಸ್ಥೆಯನ್ನು ಮಲ್ತೊಂದುಲ್ಲೆರ್. ಅವೇ ರೀತಿ ಸ್ಪೀಕರ್ನ ಅಲ್ಪ ಅರ್ನ ಸೈಡ್ದಲ್ಲ ಅಂಕಿತೆ ಕರೆ ಬತ್ತು ನಮ್ಮ ಮುಲ್ಪ ಪಂಡ ಅವು ಎಂಚಿನ ಐತ ಒಂದು ಐತ ಪಿರೋಡ್ ಫಾಲೋ ಮಲ್ಪುನ ಪರಿಹಾರ ಕೊರ್ಪುನ ಅಂಚಿನ ವ್ಯವಸ್ಥೆಯನ್ನು ಮಲ್ಪ. ಆ ದಿಸೆ ಮಾತೆರ್ಲ ಒಂಜಿ ರೀತಿಯ ನೇಕ್ ಸಹಕಾರ ಪಡಿ ಮಾಧ್ಯಮದ ಮುಖಾಂತರ ವಿನಂತಿ ಮಲ್ಪುದಾದ ಪಂಡ ಮೂಲು ಒಟ್ಟು ನಷ್ಟ ಎಂಜಿನ ಪಂಡ ನೇಟ್ ವಾಸ ಮಲ್ಪರೆ ಸಾಧ್ಯ ಇಜ್ಜಿ. ಸಂಪೂರ್ಣ ಈ ಇಲ್ಲಡು ನಷ್ಟದ ಪರಿಸ್ಥಿತಿ ಆತಂದು ಬಹುಶಃ ದಿನ ಅಕ್ಲೆಗ್ ವಾಸ ಮಲ್ಪರೆ ಸಾಧ್ಯ ಇಜ್ಜಿ. ಐಕ್ ಪೂರ್ಣ ಪ್ರಮಾಣದ ಇಲ್ಲಿ ವ್ಯವಸ್ಥೆ ಆಪು ನಡೆ ಮುಟ್ಟ ಎಂಕುಲು ಮಾತೆರ್ಲು ಊರ್ದಕುಲು ಅದೊಟ್ಟಿಗೆ ಸರ್ಕಾರ ಬೊಕ್ಕ ವ್ಯವಸ್ಥೆಲು ಮಾತೆರ್ಲು ಒಟ್ಟು ಸೇರಿದು ನೆಕ್ಲೆಗ್ ಸಹಕಾರ ಕೊರಡು ಬಂದು ವಿನಂತಿ.